ITI ಮಾಡ್ತಾಯಿದ್ದ, ಮಾಡಿದ್ದು ಪಾಸಾಗಿದ್ದ.
ಮಗನು.
ನೆನ್ನೆ ಬರ್ತ್ಡೇ ಎಲ್ಲ ಮಾಡಿಕೊಂಡ್ರು.
ಹಾಂ
ಅಷ್ಟೇ ಸರ್ ಗೊತ್ತಿರೋದು. ಕೆಲ್ಸಕ್ಕೆ ಹೋಗ್ತೀನ ಅಂತ ಬೆಳಗ್ಗೆ ಅವ್ರ ತಾಯಿ ಹತ್ರ ಹೇಳಿದ ಅಷ್ಟೇ ನನಗೆ, ಇನ್ನೇನು ಗೊತ್ತಿಲ್ಲ ನನಗೆ.
ಹಾಂ. ಎಲ್ಲಿ ITIಗೆ ಹೋಗ್ತಾ ಇದ್ದೀವಿ?
ಇಲ್ಲಿ ಕೋಲಾರ ಇದು ಮಾಲೂರಾಗ ಆ ಸ್ಕೂಲ್ ಹೆಸರು ನನಗೆ ಗೊತ್ತಿಲ್ಲ, ರೈಲ್ವೆ ಸ್ಟೇಷನ್ ಪಕ್ಕದಾಗಿರೋದು ITI.
ITIಗೆ. ಹಾಂ.
ಅದು ಪಾಸಾಗಿದ್ದ. ನಿನ್ನೆ ಕೂಡ ಬರ್ತ್ಡೇ ಮಾಡ್ಕೊಂಡ್ರು ನೈಟು ಹುಡುಗರೆಲ್ಲನೂ, ಅವನ ಜೊತೆಗಿರೋ ಫ್ರೆಂಡ್ಸ್ ಎಲ್ಲ ಮನೆ ಹತ್ರನೇ ಚೆಂದ ಖುಷಿಯಾಗಿ ಹ್ಯಾಪಿಯಾಗಿ ಮಾಡಿ ಇಟ್ಕೊಂಡಿದ್ದ ರಾತ್ರಿ ಎಲ್ಲನೂ.
ಯಾರು? ಹಾಂ ಹಾಂ
ಬೆಳಗ್ಗೆ ನಾನು ಕೆಲ್ಸಕ್ಕೆ ಹೊರ್ಟೋದೆ, 5 ಗಂಟೆಗೆಲ್ಲ ಎದ್ದು ಹೋಗ್ಬಿಡ್ತೀನಿ ನಾನು ಬೆಳಗ್ಗೆ.
ಹಾಂ ಹಾಂ ಹಾಂ.
ನಾವು ಕೂಲಿ ಮಾಡೋರಲ್ಲ, ಕೆಲ್ಸಕ್ಕೆ ಹೊರ್ಟೋಗಿದ್ರೆ. ಆಮೇಲೆ ನನಗೆ 8:30 ನಾನು ಕೋಲಾರಾಗಿದ್ದೆ. ಆವಾಗ ಹೇಳಿದ್ರೆ ಆಮೇಲೆ ಅಲ್ಲಿಂದ ನಾನು ಬಂದುಬಿಟ್ಟೆ.
ಹ್ಞೂ ಹ್ಞೂ.
ಅಷ್ಟು ಮಾತ್ರ ಗೊತ್ತು ನನಗೆ. ಕೆಲ್ಸಕ್ಕೆ ಹೋಗ್ತೀನಿ ಅಂತ ಮಾತ್ರ ಅಂತ ತಾಯಿ ಕೇಳ್ತಾ ಇದ್ದ, ಅಷ್ಟು ಮಾತ್ರ ಬಿಟ್ಟರೆ ನನಗೆ ಇನ್ನೇನು ಗೊತ್ತಿಲ್ಲ.
ಹಾಂ ಹಾಂ. ಅಲ್ಲ, ಲವ್ ಮಾಡ್ತಾ ಇದ್ದ ಆ ಥರ?
ಅದೆಲ್ಲ ಏನು ಗೊತ್ತಿಲ್ಲ ಸರ್ ನನಗೆ.
ಹಾಂ
ಆರಾಮಾಗಿ ಚೆಂದಾಗಿ ಜಾಲಿ ಮಾಡ್ಕೊಂಡು ಹುಡುಗ್ರ ಜೊತೆಗೆಲ್ಲ ಇದ್ದರು.
ಹಾಂ.
ಈ ಮ್ಯಾಟ್ರ್ ನನಗೆ ಗೊತ್ತೇ ಇಲ್ಲ.
ಹ್ಞೂ ಹ್ಞೂ
ಇವಾಗ ಇವಾಗ ಈ ಹುಡುಗರು ಏನೋ ಅಂತ ನನ್ನೇ ಕೇಳ್ತಾಯಿದ್ದಾರೆ, ನನಗೆ ಏನು ಗೊತ್ತಿಲ್ಲ, ಅಷ್ಟು ಮಾತ್ರ ಗೊತ್ತು.
ಹ್ಞೂ. ಇವಾಗ ಏನಾಗಿದೆ ಅಂತ ಗೊತ್ತಾಯ್ತಾ?
ಇವಾಗ ಗೊತ್ತಿದ್ದ, ಇವಾಗ ನನ್ನ ಹತ್ರ ತಟ್ಟೆಗಳು ಬಂದ್ಮ್ಯಾಗ ಹೇಳಿದವರು, ಹಿಂಗಾಗೋಗಿದೆ ಬನ್ನಿ ಅಂತ, ಟ್ರೈನಿಗೆ ಸಿಕ್ಕಿದ್ದಾರೆ ಹುಡುಗರು ಅಂತ.
ಹಾಂ ಹಾಂ. ಏನಾಗೈತೆ? ಹಾಂ
ಆವಾಗ ನಾನು ಬಂದಿದ್ದು.
ಹಾಂ. ಆ ಹುಡುಗಿ ಪರಿಚಯ ಇತ್ತಾ? ಗೊತ್ತಿತ್ತು, ನೋಡಿದ್ದೀರಾ?
ಇಲ್ಲ ಸರ್, ಪರಿಚಯ ಅಂತ ನನಗೆ ಆಗ ಸಹ ಆಲ್ರೆಡಿ ಅವನು ಹೇಳು ಇಲ್ಲ ನಮಗೇನೂ.
ಹಾಂ ಹಾಂ.
ಆಲ್ರೆಡಿ ಅವನು ಏನು ಇಂಥ ಆಗಿದೆ ಇಂಥ ನಾವು ಮಾಡ್ತಾಯಿದ್ದೀರ ಅಂತ ಈಗ ಒಂದು ಕನ್ಫರ್ಮಾಗಿ ಏನೂ ಹೇಳಿಲ್ಲ.
ಹ್ಞೂ
ಆರಾಮಾಗಿ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಕಾಲೇಜಿಗೆ ಹೋಗ್ತಾರಲ್ಲ ಹುಡುಗರು ಫ್ರೆಂಡ್ಸು ಅಂತ ಅಷ್ಟು ಮಾತ್ರ ಗೊತ್ತು.
ಹ್ಞೂ. ಲವ್ ಮಾತಾಡಿದ್ದು ಆ ಥರದ್ದೆಲ್ಲ ಏನಿಲ್ಲ?
ಅವೆಲ್ಲ ಏನು ಹೇಳ್ಕೊಂಡು ಇಲ್ಲ ನನಗೆ, ಈ ವಿಚಾರನೇ ಹೇಳಿಲ್ಲ, ಇಷ್ಟು ಮಾತ್ರ ಗೊತ್ತು.
ಹ್ಞೂ. ಈಗ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋದ?
ನಾವು ಅವ್ರ ತಾಯಿಗೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಂತೆ ಅಷ್ಟೇ.
ಹಾಂ. ಏನು ಕೆಲಸ ಮಾಡ್ತಾಯಿದ್ದ?
ITI ಆಗಿತ್ತಲ್ಲ, ಫ್ರೆಂಡ್ಸ್ ಯಾವನ ಹುಡ್ಕೋಕಂದು ಗೊತ್ತಿಲ್ಲ, ಇಲ್ಲ ಕೆಲಸ ಜಾಯ್ನ್ ಆಗಿದ್ದಾನೂ ಗೊತ್ತಿಲ್ಲ, ಏನು ಹೇಳಿಲ್ಲ.
ನೀ ಏನು ಹೇಳಿಲ್ವಾ ನಿಮಗೆ?
ಈ ನಾ ಇವತ್ತಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿರೋದಷ್ಟೇ.
ಹ್ಞೂ
ಈ ಜನ ಆರಾಮಾಗಿ ಮನೆಗೆ ಇದ್ದ, ಓಡಾಡ್ಕೊಂಡು ತಿಂದ್ಕೊಂಡು ಆರಾಮ ಜಾಲಿಯಾಗಿದ್ದ ಹುಡುಗರ ಜೊತೆಗೆ.
ಹ್ಞೂ
ಮನೆಗೆ ಹತ್ರ ಓಡಾಡ್ಕೊಂಡು ಯಾರಿಗೂ ಫ್ರೆಂಡ್ಸ್ ಕೂಡ ಗೊತ್ತಿಲ್ಲ, ಗೊತ್ತೋ ಗೊತ್ತಿಲ್ಲ ಅವ್ರಿಗೂ, ನನಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೆ ನನಗೆ ಮಾತ್ರ ಕನ್ಫರ್ಮಾಗಿ ಇವಾಗ ಗೊತ್ತಿದ್ದು.
ಹ್ಞೂ. ಆ ಹುಡುಗಿನ ನೋಡಿದ್ದೀರಾ ನೀವು?
ಇಲ್ಲ ಸರ್, ನಾನು ಇವಾಗ ನೋಡಿಲ್ಲ.
ಹ್ಞೂ. ಅಲ್ಲ, ಬೆಳಗ್ಗೆ ಏನಾಗಿದೆ ಅಂತ ಹೇಳಿದ್ರಾ?
ನಿಂಗೆ ಟ್ರೈನ್ ಸಿಕ್ಕಿದ್ದಾರೆ ಅಂತ ಮಾತ್ರ ಹೇಳಿದ್ದು ನಮ್ಮ ಹುಡುಗನ ಬಗ್ಗೆ.
ಹಾಂ
ನಾ ಇಲ್ಲಿ ಬಂದ್ಮ್ಯಾಗ ಇಬ್ಬರು ಅಂತ ಗೊತ್ತಾಗಿದ್ದು, ಅಷ್ಟು ಮಾತ್ರ ಗೊತ್ತು.
ಹಾಂ.